ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನಲ್ಲಿ ಭತ್ತ ಮತ್ತು ಮೆಕ್ಕೆಜೋಳಕ್ಕೆ ಗರಿಷ್ಠ ಬೆಲೆ ಬೆಂಬಲ ಬೆಲೆ ಘೋಷಣೆಯ ಬೇಡಿಕೆ ಜೋರಾಗಿ ಮೊಳಗಿದ್ದು, ಹೊನ್ನಾಳಿ ಹಾಗೂ ನ್ಯಾಮತಿ ಪಟ್ಟಣದಲ್ಲಿ ರೈತರು ಬೃಹತ್ ಪ್ರತಿಭಟನೆ ನಡೆಸಿದರು. ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಅವರ ನೇತೃತ್ವದಲ್ಲಿ ನಡೆದ ಈ ಹೋರಾಟದಲ್ಲಿ ಟೈರ್ಗಳಿಗೆ ಬೆಂಕಿ ಹಚ್ಚಿ ರೈತರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ವೇಳೆ ಪಟ್ಟಣದ ಅನೇಕ ಅಂಗಡಿ ಮುಂಗಟ್ಟುಗಳು, ಮಳಿಗೆಗಳು ಸ್ವಯಂ ಪ್ರೇರಿತವಾಗಿ ಬಂದಾಗಿದ್ದವು. ವ್ಯಾಪಾರ ಸಂಪೂರ್ಣ ಸ್ಥಗಿತಗೊಂಡಿತ್ತು. ಸರ್ಕಾರ ತಕ್ಷಣ ಸ್ಪಂದಿಸಿ ಭತ್ತ ಮತ್ತು ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಘೋಷಿಸಬೇಕೆಂದು ರೈತ ಮುಖಂಡರು ಒತ್ತಾಯಿಸಿದರು. ಬೆಲೆ ಕುಸಿತದಿಂದ ಸಿಲುಕಿರುವ ರೈತರ ಪರಿಸ್ಥಿತಿಯನ್ನು ಹತ್ತಿಕ್ಕಲು ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ ಹೋರಾಟ ಮತ್ತಷ್ಟು ತೀವ್ರಗೊಳ್ಳಲಿದೆ ಎಂದು ನಾಯಕರು ಎಚ್ಚರಿಕೆ ನೀಡಿದರು. ವರದಿ ಭಾರತ್ ರೆಡ್ಡಿ, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹೊನ್ನಾಳಿ.
ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಜಾಸ್ತಿ ಮಾಡಿದೆ. ಪೆಟ್ರೋಲ್ ಡೀಸೆಲ್ ಮೇಲೆ ಸೆಸ್ ಜಾಸ್ತಿ ಮಾಡಿದೆ. ಛಾಪಾ ಸ್ಟಾಂಪ್ ಪೇಪರ್ ಡ್ಯೂಟಿ ಜಾಸ್ತಿ ಮಾಡಿದೆ. ರಿಜಿಸ್ಟ್ರೇಷನ್ ಖರ್ಚು ಜಾಸ್ತಿ ಮಾಡಿದೆ. ಹಾಲಿಂದ ಹಿಡಿದು ಆಲ್ಕಲ್ವರೆಗೆ ಜಾಸ್ತಿ ಮಾಡಿದೆ. ನೀರು ಜಾಸ್ತಿ ಮಾಡಿದೆ. ಇವತ್ತು ರೈತರು ಬೀದಿ ಬರ್ತಾರೆ. ಅಲ್ಲಿ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದಲ್ಲಿ ಕಬ್ಬಿಗೆ ಬೆಂಕಿ ಹಚ್ಚಿ. ಈಗ ನಾವು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ವಿರುದ್ಧ, ರಾಜ್ಯ ಸರ್ಕಾರದ ವೈಫಲ್ಯ ವಿರುದ್ಧ, ರೈತರುಗಳು ಬೆಳೆದ ಭತ್ತ, ಮೆಕ್ಕೆಜೋಳ ಖರೀದಿ ಕೇಂದ್ರ ತಕ್ಷಣ ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿದೆ. ರಾಜ್ಯ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿಲ್ಲ. ಬೆಂಬಲ ಬೆಲೆ ನಿಗದಿ ಮಾಡಿ ತಕ್ಷಣ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಮತ್ತು ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಿದ್ದಾರೆ. ಇದಕ್ಕೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದರು. ಅವರಿಗೆ ಹಣ ಕೊಡೋಕ್ಕಾಗ್ತಲ್ಲ, ಗೃಹಲಕ್ಷ್ಮಿ ಇವಕ್ಕೆಲ್ಲಕ್ಕೂ. ಹಾಗಾಗಿ ಬಿಪಿಎಲ್ ಕಾರ್ಡ್ ರದ್ದು ಮಾಡಬಾರ್ದು. ಮತ್ತು ಆಶ್ರಯ ಮನೆಗಳು ಇದುವರೆಗೆ ಒಂದೇ ಒಂದು ಆಶ್ರಯ ಮನೆ ಈ ಸರ್ಕಾರ ಬಿಡುಗಡೆ ಮಾಡಿಲ್ಲ. ರಸ್ತೆಗಳು ಅವಳಿ ತಾಲೂಕಷ್ಟೇ, ಇಡೀ ರಾಜ್ಯದಲ್ಲಿ ರಸ್ತೆಗಳು ನೋಡಿದ್ರೆ ಇದು ಯಮಲೋಕ ಅನ್ಸುತ್ತೆ, ಯಮಲೋಕ ಬಂದ್ಬಿಟ್ಟಿವಿ ಅನ್ಸುತ್ತೆ, ಅಂತ ಕೆಟ್ಟ ಸ್ಥಿತಿ ಇದೆ. ಮತ್ತು ಈ ಸರ್ಕಾರ ಅದಕ್ಕೆ ರಸ್ತೆ ದುರಸ್ತಿ ಮಾಡಿಲ್ಲ. ಏನು ಆಶ್ರಯ ಮನೆಗಳು ಈ ಜಮೀರ್ ಅಹಮದ್ ಬುಕ್ಕಾಳಿ ಬಿಡ್ತಾರೆ. ಒಂದೇ ಒಂದು ಮನೆ ನಗರಸಭೆ, ಪಟ್ಟಣ ಪಂಚಾಯತಿ, ಪುರಸಭೆ, ಗ್ರಾಮ ಪಂಚಾಯತಿಗೆ ಆಶ್ರಯ ಮನೆಗಳನ್ನು ಇದುವರೆಗೂ ಬಿಡುಗಡೆ ಮಾಡಿಲ್ಲ. ತಕ್ಷಣ ಆಶ್ರಯ ಮನೆಗಳು ಬಿಡುಗಡೆ ಮಾಡಬೇಕು. ಈ ಹಿಂದೆ ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ಅತಿವೃಷ್ಟಿಯಲ್ಲಿ 5 ಲಕ್ಷ, 3 ಲಕ್ಷ ಮನೆಗಳು ಕೊಟ್ಟಿದ್ವಿ. ನಮ್ಮ ಸರ್ಕಾರದಾಗೆಲ್ಲ ಪೇಮೆಂಟ್ ಆಯ್ತು. ಇನ್ನು ಯಾರು ತಡವಾಗಿ ವಿಳಂಬವಾಗಿ ಮನೆ ಕಟ್ಕೊಂಡಿದ್ರೆ ಅವರಿಗೆ ಬಾಕಿ ಹಣ ಬಿಡುಗಡೆ ಮಾಡಬೇಕು. ಇದು ಬಂದ್ ಮಾಡಿದ್ವಿ. ಅದರ ವಿರುದ್ಧವಾಗಿ ಹೊನ್ನಾಳಿ, ನ್ಯಾಮತಿ, ಸುರವನ್ನಿ, ಬೆಳಗುತ್ತಿ, ಮಲ್ಲಿಗೇನಹಳ್ಳಿ, ಚೀಲೂರು, ಸೌಳಂಗ, ಕುಂದೂರು ಎಲ್ಲ ಕಡೆ ಬಂದ್ ಯಶಸ್ವಿ ಆಗಿದೆ. ನಾವು ಅಗತ್ಯ ವಸ್ತುಗಳು, ತರಕಾರಿ ಇರ್ಬೋದು, ಮೆಡಿಕಲ್ ಶಾಪು, ಹಾಲು, ಹಾಸ್ಪಿಟ್ಲು, ಅಗತ್ಯ ವಸ್ತುಗಳಿಗೆ ಇಲ್ಲಿ ನಾವು ಇವತ್ತು ಬಂದ ಕಡೆ ಒಂದು ಖಾಸಗಿ ಬಸ್ ಬರ್ತಾ ಇಲ್ಲ, KSRTC bus ಇಲ್ಲಿ ಯಾವುದೂ ಬರಂಗಿಲ್ಲ. ಲಾಂಗ್ ಟ್ರಿಪ್ ಬಸ್ ಹೊರಗಡೆ ಬೈಪಾಸ್ ಹೋಗ್ರಿ ಅಂತ ಹೇಳಿದ್ವಿ. ಅಂಗಡಿಗಳು ಎಲ್ಲ ವರ್ತಕರು ಬಂದ್ಗೆ ಸಹಕಾರ ಕೊಡಿದ್ರೆ ಇನ್ನೂ ಮಧ್ಯಾಹ್ನ ಎಲ್ಲ ರೈತರು ಹಳ್ಳಿಗಳಿಂದ ಬರ್ತಾರೆ. ಬೃಹತ್ ಪ್ರತಿಭಟನೆ ಮಾಡ್ತೀವಿ ಸರ್ಕಾರ ವಿರುದ್ಧ. ಇದು ಪ್ರಾರಂಭ. ಇವತ್ತು ಬೆಂಕಿ ನೋಡಿ, 5ವರೆಗೆ ಹೊನ್ನಾಳಿ, ನ್ಯಾಮತಿ, ಸುರವನ್ನಿ, ಚೀಲೂರು, ಬೆಳಗುತ್ತಿ, ಸವಳಂಗ, ಕುಂದೂರು ಎಲ್ಲ ಕಡೆ ಬೆಂಕಿ, ಕೈಗೆ ಬೆಂಕಿ ಹಚ್ಚಿ ಜನ ಆಕ್ರೋಶ ವ್ಯಕ್ತಪಡಿಸ್ತಾರೆ.
ಸರ್, ಈಗ ಈಗ ಅಲ್ಲ, ಈಗ ಒಂದ್ ವೇಳೆ
ಇದು ರಾಜ್ಯಕ್ಕೆ ಬೆಂಕಿ ಹತ್ತುತ್ತೆ. ನಾಳೆ ಮುಂದಿನ ವಾರ ದಾವಣಗೆರೆ ಜಿಲ್ಲೆಗೆ ಈ ಪ್ರತಿಭಟನೆ ವಿಸ್ತಾರ ಮಾಡ್ತೀವಿ. ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಹೊಸ ತಾಲೂಕಿನ ರೈತ ಬಂಧುಗಳು, ನಮ್ಮ ಮುಖಂಡರುಗಳೆಲ್ಲ.
ಈಗ ಒಂದ್ ವೇಳೆ ಸರ್ಕಾರ ತಮ್ಮ ಮಾತಿಗೆ, ರೈತರ ಮಾತಿಗೆ ಕಿವಿ ಕೊಡದೇ ಇದ್ರೆ, ಮತ್ತೆ ಅವರಿಗೆ ಬೆಂಬಲ ಬೆಲೆಯನ್ನ ಕೊಡದೇ ಇದ್ರೆ ಹೋರಾಟ ಮತ್ತೆ ಮಾಡ್ತೀರಾ ಸರ್? ಯಾವ ತರ ಇರುತ್ತೆ ಅಂತ? ಇದೊಂದು ಬರೀ ಬಿಜೆಪಿ ಪ್ರಾಯೋಜಿತ ಹೋರಾಟ ಅನ್ನೋ ತರನ ಆಗ್ತಾ ಇದೆ, ಆದ್ರೆ ರೈತರಿಗೆ ಅನ್ಯಾಯ ಅಂತೂ ಆಗಿದೆ ಸರ್.
ನೋಡಿ, ನಾವೆಲ್ಲ ರೈತರ ಮಕ್ಕಳೇ, ಇಲ್ಲಿ ಬಂದರು ಅಷ್ಟು ರೈತರ ಮಕ್ಕಳೇ, ಇವೆಲ್ಲ ನಮ್ಮ ಕಾರ್ಯಕರ್ತರ ಮುಖಂಡರು.
ಹ್ಮ್ ಹ್ಮ್
ಈಗ ಯಾರಿಗೆ ಆಸಕ್ತಿ ಇದೆಯೋ ಅವ್ರು ಬರ್ತಾರೆ, ಯಾರು ವಿರೋಧ ಮಾಡ್ತಾರೆ ಅವ್ರು ರೈತ ವಿರೋಧಿಗಳು.
ಹ್ಮ್
ಈ ಯಾಕಂದ್ರೆ ಇವತ್ತು ಯಾರು ಈ ಪ್ರತಿಭಟನೆ ಕೆಲವರು ಹೆಂಗ್ ಮಾಡ್ಬೋದು, ಹೆಂಗೆ ಮಾಡ್ಬೋದು, ಅದನ್ನ ಮಧ್ಯಾಹ್ನ ಹೇಳ್ತೀವಿ ಯಾರು ವಿರೋಧ ಮಾಡಿರಿ ಅಂತ.
ಹ್ಮ್
ಇವತ್ತು ನಮ್ಮ ಉದ್ದೇಶ ಜನರಿಗೆ, ರೈತರಿಗೆ ಅಗತ್ಯ ವಸ್ತು ಬೆಲೆ ಏರಿಕೆ ವಿರುದ್ಧ. ನೋಡಿ, ಪೆಟ್ರೋಲ್ ಡೀಸೆಲ್ ಸೆಸ್ ದರ ಜಾಸ್ತಿ ಮಾಡ್ತಾರೆ, ಮೆಕ್ಕೆಜೋಳ ರೈತರು ಸರಿ.
ಅಲ್ಲ, ಹೋರಾಟ ಯಾವ ತರ ಇರುತ್ತೆ ಸರ್ ಮುಂದೆ ಈ ಬೆಂಬಲ ಬೆಲೆ ಕೊಡಲ್ಲ?
ಮುಂದಿನ ದಿನಮಾನಗಳಲ್ಲಿ ಜಿಲ್ಲೆಗೆ, ದಾವಣಗೆರೆ ಜಿಲ್ಲೆಗೆ ವಿಸ್ತಾರ ಮಾಡ್ತೀವಿ.
ಓಕೆ, ರಾಜ್ಯಾದ್ಯಂತ ಇರಲ್ಲ ಸರ್?
ಅಲ್ಲ, ಇದು ಹಂತ ಹಂತವಾಗಿ ಹಂತ ಹಂತವಾಗಿ ವಿಸ್ತಾರ ಮಾಡ್ತೀವಿ.
ಹಾ, ಓಕೆ, ಇದಿಷ್ಟು.